ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Bhumika Arun YouTube ಚಾನಲ್ಗೆ ಸ್ವಾಗತ. ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ, ನಮ್ಮ ಕೂದಲು ಉದ್ದವಾಗಿ, ಕಪ್ಪಾಗಿ, ದಟ್ಟವಾಗಿ ಇರಬೇಕು ಅಂತ ಹೇಳ್ಬಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನೀವು ಕೂಡ ಟ್ರೈ ಮಾಡಿ. ಅದು ನೈಟ್ ಟೈಮಲ್ಲಿ ಹೇರ್ ಕೇರ್ನ ನಾನು ಯಾವ ರೀತಿ ಎಲ್ಲ ಮಾಡ್ತೀನಿ ನನ್ನ ಕೂದಲಿಗೆ ಅಂತೇಳ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನೋಡಿ, ಇವಾಗ ನಾನು ನಿನ್ನೆ ಬೆಳಿಗ್ಗೆ ತಲೆ ಸ್ನಾನನ ಮಾಡ್ಕೊಂಡಿದ್ದೆ. ತಲೆ ಸ್ನಾನ ಮಾಡಿ ಚೆನ್ನಾಗಿ ಒಣಗಿಸ್ಬಿಟ್ಟು ಈ ಥರ ಮೇಲ್ಗಡೆ ಬನ್ನ ಕಟ್ಟಿರ್ತೀನಿ. ನೋಡಿ, ಯಾವುದೇ ರೀತಿ ಬಾಚಣಿಕೆ ಸಹಾಯದಿಂದ ನಾನು ಬಾಚ್ಕೊಳೋದಿಲ್ಲ, ಕೈಯಿಂದನೇ ಎಲ್ಲ ಸಿಕ್ಕನ್ನು ಬಿಡಿಸ್ಕೊಂಡು ಮೇಲ್ಗಡೆನೇ ಕಟ್ಕೊಂಡ್ಬಿಡ್ತೀನಿ. ನೋಡಿ, ಇವಾಗನೂ ಯಾವುದೇ ರೀತಿ ಸಿಕ್ಕು ಕೂಡ ಇಲ್ಲ. ನಾನು ನೋಡಿ ಈ ಬಿಡಿಸ್ಕೊತಿದ್ದೀನಲ್ಲ ಬಳ್ಳಿಯಿಂದ, ಅದೇ ಬೆಳ್ಳಿ ಸಹಾಯದಿಂದನೇ ನಾನು ಎಲ್ಲ ಕೂದಲುಗಳನ್ನು ಸಿಕ್ಕನ್ನ ಬಿಡಿಸ್ಕೊಂಡು ನೀಟಾಗಿ ಬನ್ನ ಕಟ್ಟಿರ್ತೀನಿ ಮೇಲ್ಗಡೆ. ನೋಡ್ಬೋದು, ಒಂದಿಷ್ಟು ಕೂದಲನ್ನ ಸೇವ್ ಮಾಡಿ ಬಾಚಣಿಕೆ ತೊಗೊಂಡು ಬಾಚ್ಕೊಂಡ್ಲಾರ್ದಂಗೆ ಹಾಗೇ ಕೈಯಿಂದ ಬಿಡಿಸ್ಕೊಳ್ಳೋದ್ರಿಂದ ಕೂದಲು ಜಾಸ್ತಿನೂ ಉದುರೋದಿಲ್ಲ, ನಮ್ಮ ಕೂದಲು ಕೂಡ ಚೆನ್ನಾಗಿರುತ್ತೆ. ನೋಡ್ಬೋದು, ಎಲ್ಲ ಕೂದಲುಗಳನ್ನು ನೀಟಾಗಿ ಕೈಯಿಂದನೇ ಸಿಕ್ಕನ್ನ ಬಿಡಿಸ್ಕೊಂಡು ನೋಡಿ, ನಾನು ನೈಟ್ ಟೈಮಲ್ಲಿ ಯಾವ ರೀತಿ ಎಣ್ಣೆನ ಅಪ್ಲೈ ಮಾಡ್ತೀನಿ ಅಂತೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ನೋಡ್ಬೋದು, ನೀವು ಯಾವ್ದು ಯೂಸ್ ಮಾಡ್ತೀರೋ ಎಣ್ಣೆನ ಅದನ್ನು ನೀವು ಹಚ್ಕೋಬೋದು. ಇದೇ ಹಚ್ಕೊಳ್ಳಿ ಅಂತ ಏನಿಲ್ಲ. ನನ್ನ ಕೂದಲಿಗೆ ಈ ಎಣ್ಣೆ ಸೆಟ್ಟಾಗಿದೆ, ನಾನು ಈ ಎಣ್ಣೆನ ಹಚ್ಕೋತಾ ಇದ್ದೀನಿ. ನೋಡಿ, ಬೆಳ್ಳಿನ ಸಹಾಯದಿಂದನೇ ಎಲ್ಲ ಕೂದಲಿನ ಬುಡಕ್ಕೆಲ್ಲನೂ ನೀಟಾಗಿ ಕೊಬ್ಬರಿ ಎಣ್ಣೆನ ಹಚ್ಕೋತಾ ಇದ್ದೀನಿ ನಾನು. ನೋಡಿ, ಮೊದಲಿಗೆ ಕೂದಲಿನ ಬುಡಕ್ಕೆ ಹಚ್ಕೋಬೇಕು. ಕೂದಲಿನ ಬುಡಕ್ಕೆ ಚೆನ್ನಾಗಿ ಎಣ್ಣೆ ಹಚ್ಚೋದ್ರಿಂದ ಕೂದಲು ಕೂಡ ಉದ್ದವಾಗಿ ದಟ್ಟವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತದೆ. ಚೆನ್ನಾಗಿ ಎಣ್ಣೆ ಹಚ್ಕೋಬೇಕು. ನೋಡಿ, ಈ ಥರ ಎಲ್ಲ ಕೂದಲುಗಳನ್ನು ಬಗ್ದು ಬಗ್ದು ನೀಟಾಗಿ ಬೆಳ್ಳಿನ ಸಹಾಯದಿಂದ ನಿಧಾನಕ್ಕಾಗಿಯೇ ಹಚ್ಕೋಬೇಕು. ಹಚ್ಕೋತಾ ಇದ್ದೀವಿ ಅಂತ ಜೋರಾಗಿ ಉಜ್ಕೊಂಡು ಎಣ್ಣೆನ ಹಚ್ಕೊಳ್ಳೋಕೆ ಹೋಗಬೇಡಿ. ನೋಡಿ, ಇದೇ ರೀತಿ ಚೆನ್ನಾಗಿ ಎಲ್ಲ ಸ್ಕ್ಯಾಪ್ಗೂ ಹತ್ತಬೇಕು, ಆ ಥರ ಎಣ್ಣೆನ ನೀಟಾಗಿ ಹಚ್ಕೋಬೇಕು. ನೋಡಿ, ಇವಾಗ ನಾನು ಎಲ್ಲ ಕಡೆಯೂ ಅಪ್ಲೈ ಮಾಡಾಯಿತು. ಈ ಥರ ನೈಟ್ ಟೈಮಲ್ಲಿ ನೀವು ವಾರದಲ್ಲಿ ಒಂದು 2-3 ಸಾರಿನೂ ಆದ್ರೂ ನೀವು ನೈಟ್ ಟೈಮಲ್ಲಿ ಎಣ್ಣೆನ ತಲೆಗೆ ಹಚ್ಚೋದ್ರಿಂದ ತುಂಬ ಚೆನ್ನಾಗಿ ಕೂದಲು ಕೂಡ ಕಪ್ಪಾಗಿ ಚೆನ್ನಾಗಿ ಬರುತ್ತೆ. ನೋಡ್ಬೋದು, ಈ ಥರ ಕೈಗೆ ಬೆಳ್ಳಿಗಷ್ಟೇ ಹಚ್ಕೊಂಡು ಎಲ್ಲ ಕೂದಲು ಕೂಡ ಹಚ್ಕೋತಾ ಇದ್ದೀನಿ. ನೋಡಿ, ಇವಾಗ ಕೆಳಗಿನ ಕೂದಲಿಗೂ ಕೂಡ ಹಚ್ಕೋತಾ ಇದ್ದೀನಿ. ಒಬ್ಬೊಬ್ಬರಿಗೆ ಎಣ್ಣೆ ಹಚ್ಚಲಾರ್ದಕ್ಕೆ ಬ್ರೌನ್ ಕಲರ್ ಆಗಿಬಿಟ್ಟಿರುತ್ತೆ ಕೂದಲೆಲ್ಲನೂ. ಬ್ರೌನ್ ಕಲರ್ ಆದವರು ಡೈಲಿ ನೀವು ನೈಟ್ ಟೈಮಲ್ಲಿ ಈ ಥರ ಎಣ್ಣೆನ ಅಪ್ಲೈ ಮಾಡಿಕೊಂಡು ಬೆಳಗ್ಗೆ ಹೊತ್ತು ತಲೆ ಸ್ನಾನ ಮಾಡಿಕೊಂಡ್ರೆ ಸಾಕು. ನೋಡ್ಬೋದು ನನ್ನ ಕೂದಲು ನಾನು ವಾರದಲ್ಲಿ ಒಂದು ಮೂರು ದಿನ ಆದ್ರೂ ಈ ಥರ ಚೆನ್ನಾಗಿ ಎಣ್ಣೆನ ತಲೆಗೆ ಅಪ್ಲೈ ಮಾಡೋದ್ರಿಂದ ಡ್ಯಾಮೇಜ್ ಎಲ್ಲ ಆಗಿರ್ತಾವಲ್ಲ ಕೂದಲು, ಒಂದು ಕೂದಲಲ್ಲಿ ಇನ್ನೊಂದು ಕೂದಲು ಅಂದರೆ ಸಿಳ್ಳು ಕೂದಲು ಅಂತೇಳಿ ಬಂದಿರ್ತವೆ. ಅಂಥ ಕೂದಲು ಕೂಡ ನೈಟ್ ಟೈಮಲ್ಲಿ ನಾನು ಹೇಳೋ ಥರ ಈ ಥರ ಚೆನ್ನಾಗಿ ಎಣ್ಣೆ ಹಚ್ಕೊಂಡು ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಆ ಕೂದಲು ಕೂಡ ಉದುರೋಗಿ ಚೆನ್ನಾಗಿ ಸಿಂಗಲ್ ಕೂದಲಾಗಿ ಚೆನ್ನಾಗಿ ಬೆಳೆಯುತ್ತೆ ಉದ್ದವಾಗಿ. ನೋಡಿ, ಇವಾಗ ಕೂದಲಿನ ಬುಡಕ್ಕೆಲ್ಲನೂ ನೀಟಾಗಿ ಹಚ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಸಾಜ್ ಮಾಡಿಕೊಂಡು ನೋಡಿ, ಕೆಳಗಿನ ಕೂದಲಿಗೂ ಕೂಡ ಚೆನ್ನಾಗಿ ಎಣ್ಣೆನ ಅಪ್ಲೈ ಮಾಡಬೇಕು. ಎಲ್ಲ ಕೂದಲಿಗೂ ಕೂಡ ಎಣ್ಣೆನ ಎಲ್ಲ ಕೂದಲಿಗೂ ಕೂಡ ಹತ್ತೋ ಥರ ಮಾಡಿಕೊಂಡು ನೋಡ್ಬೋದು. ಎಲ್ಲ ಕೂದಲಿಗೂ ಕೂಡ ನಾನು ಹಚ್ಕೊಂಡಿದ್ದೀನಿ. ನೋಡಿ, ಈ ಥರ ಎಲ್ಲ ಕೂದಲಿಗೂ ಕೂಡ ಅಪ್ಲೈ ಮಾಡ್ಕೋಬೇಕು. ತುದಿ ಕೂದಲಿಗೆ ಮಾತ್ರ, ಅಂದರೆ ಕೊನೆಯಲ್ಲಿ ಇರ್ತಾವಲ್ಲ ಆ ಕೂದಲಿಗೆ ಮಾತ್ರ ಚೆನ್ನಾಗಿ ಎಣ್ಣೆ ಹಚ್ಕೊಳ್ಳಿ. ಇಲ್ಲಾಂದರೆ ಕೂದಲು ಡ್ಯಾಮೇಜ್ ಆಗಿರುತ್ತೆ. ಯಾಕಂದರೆ ಅಲ್ಲಿ ಒಂದು ಕೂದಲಲ್ಲಿ ಇನ್ನೊಂದು ಕೂದಲು ಆ ರೀತಿ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ ಎಣ್ಣೆ ಹಚ್ಚಲಾರ್ದಕ್ಕೆ. ಎಣ್ಣೆನ ಚೆನ್ನಾಗಿ ಹಚ್ಕೊಂಡು ನೋಡಿ, ನಾನು ಇವಾಗ ತೋರಿಸ್ತಾ ಇದ್ದೀನಲ್ಲ ಅದೇ ರೀತಿ ನೀವು ಫಾಲೋ ಮಾಡಿದ್ರೆ ಚೆನ್ನಾಗಿ ನಿಮ್ಮ ಕೂದಲು ಕೂಡ ಉದ್ದವಾಗಿ ದಟ್ಟವಾಗಿ ಡ್ಯಾಂಡ್ರಫ್ ಇರಲಾರ್ದಂಗೆ ಚೆನ್ನಾಗಿ ಬರುತ್ತೆ ಕೂದಲು ಕೂಡ. ನೋಡಿ, ನಾನು ನೋಡಿ ಇವಾಗ ಎಲ್ಲ ಕೂದಲಿಗೂ ಕೂಡ ಎಣ್ಣೆನ ಅಪ್ಲೈ ಮಾಡಾಯಿತು. ಈ ಥರ ಚೆನ್ನಾಗಿ ಎಣೆದ್ಕೋಬೇಕು ನಾವು ಕೂದಲನ್ನ. ಎಣ್ಣೆ ಹಚ್ಕೊಂಡು ಹಾಗೇ ಮಲ್ಕೋಬೇಡಿ. ಕೂದಲನ್ನ ಈ ಥರ ಚೆನ್ನಾಗಿ ಎಣ್ಣೆ ಹಾರ್ಲಾರ್ದಂಗೆ, ಅಂದರೆ ಡ್ರೈ ಆಗಿಬಿಡುತ್ತೆ ನೀವು ಹಂಗೆ ಬಿಟ್ಕೊಂಡು ಮಲ್ಕೊಂಡ್ರೆ. ಎಣ್ಣೆ ಹಾರ್ಲಾರ್ದಂಗೆ ಈ ಥರ ಚೆನ್ನಾಗಿ ಬಿಗಿಯಾಗಿ ಜಡೆನ ಎಣ್ಕೊಂಡು ನೋಡಿ, ಕೊನೆವರೆಗೂ ಫುಲ್ಲಾಗಿ ಎಣ್ಕೋಬೇಕು ಜಡೆನ. ಆ ರೀತಿ ಎಣ್ಕೊಂಡ್ಬಿಟ್ಟು ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ ನಾನು. ಇದೇ ರೀತಿ ಕೊನೆಯವರೆಗೂ ಎಣೆದ್ಕೊಂಡ್ಬಿಟ್ಟು ನೋಡಿ, ತುದಿ ಕೂದಲ ಇರ್ತಾವಲ್ಲ ಇಲ್ಲೇ ಡ್ಯಾಮೇಜಸ್ ಜಾಸ್ತಿ ಆಗಿರುತ್ತೆ. ಒಂದು ಕೂದಲಲ್ಲಿ ಇನ್ನೊಂದು ಕೂದಲು, ಕೊನೆ ಕೂದಲಲ್ಲಿ ಜಾಸ್ತಿ ಕೌಲು ಹೊಡೆದಿದೆ ಅಂತೇಳ್ಬಿಟ್ಟು ಅಂತಿರ್ತಾರೆ ಒಬ್ಬೊಬ್ಬರು. ನೋಡಿ, ಆ ಕೌಲು ಹೊಡೆದಿದೆ ಅಂತಂದರೆ ಒಂದು ಕೂದಲಲ್ಲಿ ಇನ್ನೊಂದು ಕೂದಲು ಬಂದಿರುತ್ತೆ ಚಿಕ್ಕದಾಗಿ. ನೋಡಿ, ಅದು ಬಂದಿದೆ ಅಂತೇಳ್ಬಿಟ್ಟು ಒಂದು ಕಡೆ ಕಟ್ ಮಾಡ್ತೀವಿ, ಮತ್ತು ಇನ್ನೊಂದು ಕಟ್ ಮಾಡಿದ ಕಡೆನೂ ಮತ್ತೆ ಇನ್ನೊಂದು ಸರಿ ಬರುತ್ತೆ. ಸೊ ಅದೇ ರೀತಿ ಕಟ್ ಮಾಡ್ತಾ ಕಟ್ ಮಾಡ್ತಾ ನಮ್ಮ ಕೂದಲನ್ನ ಎಲ್ಲನೂ ನಾವು ಕಳೆದುಕೊಂಡ್ಬಿಡ್ತೀವಿ. ನೋಡಿ ಈ ಥರ ಎಲ್ಲನೂ ಫುಲ್ಲಾಗಿ ಎಣೆದ್ಕೊಂಡ್ಬಿಟ್ಟು ನೋಡಿ ಈ ಥರ ಮಡ್ಚ್ಕೋಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ಮಡಚ್ಕೊಂಡು ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಂಬಿಡಿ. ನೀವು ಈ ಥರ ಹಾಕ್ಕೊಳ್ಳೋದಕ್ಕೆ ನಿಮಗೆ ಇಷ್ಟ ಇಲ್ಲ ಅಂದರೆ ನೀವು ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಂಡು ರಬ್ಬರ್ನ ಹಾಕ್ಕೋಬೋದು, ರಬ್ಬರ್ ಬ್ಯಾಂಡನ್ನ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಮಾಡೋದ್ರಿಂದ ಕೌಲು ಹೊಡೆದಿರೋಂಥ ಕೂದಲು ಕೂಡ ಉದುರಿ ಹೋಗುತ್ತೆ. ಅದು ಎಕ್ಸ್ಟ್ರಾ ಬಂದಿರುತ್ತಲ್ಲ ಆ ಕೂದಲು ಕೂಡ ಉದುರಿ ಬಿದ್ದು. ನೀವು ಕೂಡ ಇದೇ ರೀತಿ ನೈಟ್ ಟೈಮಲ್ಲಿ ಚೆನ್ನಾಗಿ ಎಣ್ಣೆನ ಅಪ್ಲೈ ಮಾಡಿಕೊಂಡು ಬೆಳಗ್ಗೆ ಹೊತ್ತು ಒಂದು ದೊಡ್ಡ ಹಲ್ಲಿನ ಬಾಚಣಿಕೆಯಿಂದ ಎಲ್ಲ ಕೂದಲು ಕೂಡ ಸಿಕ್ಕನ್ನ ಬಿಡಿಸ್ಕೊಳ್ಳಿ. ಬಿಡಿಸ್ಕೊಂಡಾಗ ಕೌಲು ಹೊಡೆದಿರೋಂಥ ಕೂದಲು ಕೂಡ ಉದುರಿ ಹೋಗುತ್ತೆ. ನಿಮ್ಮ ಕೂದಲು ಚೆನ್ನಾಗಿ ಬೆಳೆಯೋಕ್ಕೆ ಸಹಾಯ ಮಾಡುತ್ತೆ. ಕೂದಲು ಕೂಡ ಕಪ್ಪಾಗಿ, ಉದ್ದವಾಗಿ, ದಟ್ಟವಾಗಿ ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದ.